Seven nineteen ninety seven I think. ಅವಾಗಷ್ಟು ನಾನು out of engineering I guess. ಅವಾಗ ರಿಲೀಸ್ ಆದಂಥ ಒಂದು ಸಿನಿಮಾ ಅಬ್ಬಾಯಿ ನಾಯ್ಡು ಅವರ ಬ್ಯಾನರಲ್ಲಿ. ಈಗ ಭಾಮಾ ಹರೀಶ್ ನಿಮ್ಮ ಎಂಟೈರ್ ತಂಡದ ಮೂಲಕ ಬರ್ತಾರೆ and I wish you all the best. But Bhama Harish audio ಅಂತ ತಾವೇ ಓಪನ್ ಮಾಡಿದಿರಿ, ಈ ಕಾರಣ ಗೊತ್ತಾಗಿಲ್ಲ. ಮೈಕ್ ಕೊಡಿ, ಮೈಕ್ ಕೊಡಿ.
ಸರ್, ಇನ್ನು ಅನೇಕ ಚಿತ್ರ ನಿರ್ಮಾಪಕರಿಗೆ ಸಾಕಷ್ಟು ಯಾಕಂದ್ರೆ
ಅಂದ್ರೆ ಒಳ್ಳೊಳ್ಳೆ ರೇಟ್ ಕೊಟ್ಟು ಅಂತೀರಾ?
ಸ- ಸ- ತಮ್ಮ ಆಶೀರ್ವಾದ ಇದ್ರೆ ಖಂಡಿತ ಮಾಡೋಣ ಸರ್.
ನನ್ನ ನಿಮ್ ದುಡ್ಡು. ಸೊ ಈಗ ಭಾಮಾ ಹರೀಶ್ ಸ್ಟೇಜ್ ಮೇಲೆ ಕಮಿಟ್ ಆಗ್ತಾ ಇದ್ರೆ ಎಲ್ಲ ನಿರ್ಮಾಪಕರದ್ದು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತಾರಂತ ಅಥವಾ ಫ್ರೀ ಕೊಡ್ಬೇಕಾ?
ಖಂಡಿತ ಸರ್, ಅದೇ ಯಾವ್ದು ಅದು ನೋಡ್ಕೊಂಡು ತೆಗಿದೆ, ಆಡಿಯೋ ನೋಡ್ಕೊಂಡು ಮ್ಯೂಸಿಕ್ ನೋಡ್ಕೊಂಡು ಮಾಡೋಣ.
ಏನ್ ನೋಡ್ಕೊಂಡು? ಈಗ ಇಲ್ಲಿ ಒಳ್ಳೊಳ್ಳೆ ಆನಂದ ಆಡಿಯೋ ಅಂತ ಇನ್ನೊಂದೆಲ್ಲ ಇರ್ಬೇಕಾದ್ರೆ ತಾವು ಓಪನ್ ಮಾಡಿದ್ರೆ ಅದು ಏನೋ ಒಂದು ಕಾರಣ ಇರ್ಬೇಕಲ್ಲ.
ಇಲ್ಲ, ಕಾರಣ ಅಂದ್ರೆ ಸುಮಾರು ಜನ ಪ್ರೊಡ್ಯೂಸರ್ಸ್ ಪ್ಲಾಟ್ಫಾರ್ಮ್ ಇಲ್ಲ ಸರ್. ಸೊ ಹಾಗಾಗಿ ಯಾಕಂದ್ರೆ ತಗೊಳ್ತಾ ಇರೋದು ತಗೊಳ್ತಾ ಇರೋದು ಪಿಕ್ಚರ್ ನಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ ರಿಲೀಸ್ ಮಾಡೋಣ ಅಂತೇಳಿ ನಾನು.
ಅದೇ ದುಡ್ಡು ಕೊಟ್ಟು ಒಳ್ಳೊಳ್ಳೆ ರೇಟ್ ಕೊಟ್ಟು ತಗೊಂತೀರ ಅಂದ್ರೆ ಅವ್ರು ಒಂದ್ಸತಿ ಎಲ್ಲಾ ಕಡೆ ಹೋಗಿ ಬನ್ನಿ, ತಗೊಂಡಿಲ್ಲ ಅಂದ್ರೆ ನಾ ತಗೋತೀನಿ ಅಂತ.
ಹಾ, ಆ ಥರ.
ಹಂಗಿರ್ಬಾರ್ದು. ಬನ್ನಿ, ನನ್ನ ಹತ್ರ ದುಡ್ಡಿದೆ, ನಾ ತಗೋತೀನಿ ಅನ್ಬೇಕು ಅಲ್ವೇ?
ಖಂಡಿತ ಖಂಡಿತ.
ಸೊ ಇಲ್ಲಿ ಯಾರಾದ್ರೂ ನಿರ್ಮಾಪಕರಿದ್ರೆ ನಿಮಗೆ ಬೇರೆ ಯಾರು ಒಳ್ಳೆ ರೇಟ್ ಕೊಡ್ತಾ ಇಲ್ಲ ಅಂದ್ರೆ ಹೋಗಿ ಭಾಮಾ ಹರೀಶ್ ಕೊಡ್ತಾರೆ. ಓಕೆ, ಅಂಡ್ ನೆಕ್ಸ್ಟ್ ಟೈಮ್ ಯಾವುದೇ ಕೆಲವು ಪ್ರೋಗ್ರಾಮ್ಗಳು ತಾವು ನಡ್ಸ್ಕೊಡ್ಬೇಕು ಅಂತಂದ್ರೆ ಸ್ವಲ್ಪ ನಮ್ಮ ಮನೆ ಹತ್ರ ಹಾಕೊಳ್ಳಿ. ಊರ್ ಬಿಟ್ಟು ಊರ್ ಬರ್ಬೇಕು ಪ್ರತಿ ಸಲ. ಈ ಸಮಟೈಮ್ಸ್ ಹೇಳ್ತೀವಲ್ಲ, ಈ ಕೆಲವು ಫ್ರೆಂಡ್ಶಿಪ್ಗಳು ಅವಾಯ್ಡ್ ಮಾಡ್ಬೋದಿತ್ತು ಅನ್ಸುತ್ತೆ ಎಷ್ಟೋ ವರ್ಷಗಳ ಹಿಂದೆ. ಮಾಡಿಲ್ಲ ಅಂತ ನೋಡಿ ಪದೇ ಪದೇ ಕರೀತಾ ಇರ್ತಾರೆ. ಎಲ್ಲ ಜಿ ಟಿ ಮಾಲ್ ಬಿಟ್ರೆ ಪಕ್ಕ ಮಾಲ್ಗಳೇ ಇಲ್ವಾ? ಅಲ್ಲಿ ಬನ್ನಿ ಹತ್ರದಲ್ಲಿ.